ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ channel ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ಎಷ್ಟೊಂದು ಗಿಡಗಳನ್ನ ಗಾರ್ಡನ್ನಲ್ಲಿ ಬೆಳೆಸಿರ್ತೀವಿ. ಮೊಗ್ಗು ಹೂವುಗಳಿಗೆ ಕೀಟಗಳ ಕಾರಣದಿಂದ ಗಿಡ ಹಾಳಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮಿಲಿಬಗ್ಸ್ಗಳ ಕಾಟದಿಂದ ಮೊಗ್ಗು, ಹೂವು, ಗಿಡಗಳು ಹಾಳಾಗ್ತಾ ಇರೋದು ದೊಡ್ಡ ಸಮಸ್ಯೆ ಆಗ್ತಿರುತ್ತೆ. ಎಷ್ಟೋ ಜನ ವರ್ಕ್ ಮಾಡ್ತಾನೆ ಗಾರ್ಡನ್ ಮೇಂಟೈನ್ ಮಾಡ್ತಿರ್ತಾರೆ. ಅಂಥವ್ರಿಗೆ ಟೈಮ್ ಇರೋದಿಲ್ಲ ಔಷಧಿ ಎಲ್ಲ ರೆಡಿ ಮಾಡೋದಕ್ಕೆ. ಈ ವಿಡಿಯೋ ಅವರಿಗೆ ಯೂಸ್ಫುಲ್ ಆಗುತ್ತೆ. ನೋಡಿ, ನಾನು ಗಾರ್ಡನಲ್ಲೂ ನೋಡಿ ಕಪ್ಪು ಹುಳು, ವೈಟ್ ಹುಳು ಈ ಥರ ಎಲ್ಲ ಮಿಲಿಬಗ್ಸ್ ಬಂದಿದೆ. ಅದಕ್ಕೆ ಇವಾಗ ನಾನು ಯಾವ ಥರ ನಾವು ಔಷಧಿನ ರೆಡಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೀನಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಬೇಗನೆ ಕ್ವಿಕ್ಕಾಗಿ ಯಾವ ಥರ ನಾವು ಔಷಧಿ ರೆಡಿ ಮಾಡೋದು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ನಾನು ಒಂದು ಬಕೆಟಲ್ಲಿ ಎರಡು ಲೀಟ್ರ್ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ನಾವು ಅರಿಶಿನ ಪೌಡ್ರ್ ಹಾಕ್ಕೊಳ್ಳೋಣ. ಅರಿಶಿನ ಪೌಡ್ರಲ್ಲಿ ಬ್ಯಾಕ್ಟೀರಿಯಾ ಎಲ್ಲನೂ ಸಾಯಿಸೋ ಶಕ್ತಿ ಇರೋದ್ರಿಂದ ನಾವು ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ನಾವು ವಾಷಿಂಗ್ ಪೌಡ್ರ್ ಹಾಕ್ಬೇಕು. ಇದಕ್ಕೆ ವಾಷಿಂಗ್ ಪೌಡ್ರು ಯಾವುದೇ ಕಂಪ್ನಿದಾದ್ರೂ ಪರವಾಗಿಲ್ಲ. ನೀವು ವಾಷಿಂಗ್ ಪೌಡ್ರ್ ಹಾಕೋಕ್ಕಾಗಲ್ಲ ಅನ್ನೋರು ಇದು ಹ್ಯಾಂಡ್ ವಾಶ್ ಆದರೂ ಹಾಕೋಬೋದು. ಈಗ ವಾಷಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು ಒಂದು ಸ್ಪೂನಷ್ಟು. ನೋಡಿ, ನಾವು ವಾಷಿಂಗ್ ಪೌಡ್ರ್ ಹಾಕಿದ ತಕ್ಷಣವೇ ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗ್ತಾಯಿದೆ. ಇದನ್ನು ಅಷ್ಟೇ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ನೋಡಿ, ಕುಂಕುಮದ ಕಲರ್ ಆಗ್ತಿದೆ, ರೆಡ್ಗೆ ಆಗ್ತಾಯಿದೆ ನೋಡಿ. ಇವಾಗ ಈ ತ ಈ ಕಲರ್ ಬರುತ್ತೆ ಅದು. ನಾವು ವಾಷಿಂಗ್ ಪೌಡ್ರ್ ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಎರಡು ನಿಂಬೆಹಣ್ಣು, ಎರಡು ನಿಂಬೆಹಣ್ಣನ್ನ ತಗೊಂಡು ನಾವು ಅದು ನಾಲ್ಕು ಹೋಳುನು ಫುಲ್ಲು ಹಿಂಡಬೇಕು. ಇದಕ್ಕೆ ಎರಡು ನಿಂಬೆಹಣ್ಣು ಫುಲ್ಲು ಹಿಂಡಬೇಕು. ಆ ಎರಡು ನಿಂಬೆಹಣ್ಣು ಹಿಂಡಾದ್ಮೇಲೂ ನೋಡಿ ಅದು ಕಲರ್ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ, ಇದರಲ್ಲಿ ತುಂಬ ಕೆಲಸ ಪವರ್ಫುಲ್ಲಾಗಿರೋ ಅಂಥ ಒಂದು ನಾವು ಇದನ್ನು ಔಷಧಿನ ತಯಾರು ಮಾಡ್ತಾಯಿದ್ದೀವಿ ಗಿಡಗಳಿಗೆ. ಯಾಕೆ ಅಂದರೆ ಬೇಗ ಮಿಲಿಬಗ್ಸ್ ಎಲ್ಲ ಹೋಗಬೇಕಲ್ಲ, ಅದಕ್ಕೋಸ್ಕರನೇ ನಾವು ಈ ಥರ ರೆಡಿ ಮಾಡ್ತಾ ಇರೋದು. ನೋಡಿ, ನಾನು ಅದು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾವು ನಿಂಬೆ ಹುಳಿ ಅದಕ್ಕೆ ಹಾಕ್ತಿದ್ದಂಗೆ ನೋಡಿ ಕಲರ್ ಯಾವ ಥರ ಮತ್ತೆ ಚೇಂಜ್ ಆಗ್ತಾ ಇದೆ, ಮತ್ತೆ ಯೆಲ್ಲೋ ಕಲರ್ಗೆ ಬರ್ತಾ ಇದೆ. ನಾವು ಅರಿಶಿನ ಹಾಕಿದ್ವಲ್ಲ, ಆ ಅರಿಶಿನ ಕಲರೇ ಬರ್ತಾ ಇದೆ ನೋಡಿ. ಈಗ ರೆಡ್ ಹೋಗ್ಬಿಟ್ಟು ಮತ್ತೆ ನೋಡಿ ಮಾಮೂಲಿ ಕಲರು ಅರಿಶಿನ ಕಲರ್ಗೆ ಬಂತದು. ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆ್ಯಸಿಡ್ ಒಂದು ನ್ಯಾಚುರಲ್ ಆಗಿ ಪೆಸ್ಟಿಸೈಡ್ ಆಗಿ ವರ್ಕ್ ಮಾಡುತ್ತೆ. ಇದರಿಂದ ಗಿಡದಲ್ಲಿರೋ ಕೀಟಗಳನ್ನು ತುಂಬ ಸುಲಭವಾಗಿ ಓಡಿಸ್ಬೋದು. ಮಿಲಿಬಗ್ಸ್ನ ಕಾಟ ಸಾಮಾನ್ಯವಾಗಿ ಎಷ್ಟಿರುತ್ತೆ ಅಂದರೆ ಒಂದು ದಿನದಲ್ಲಿ ಗಿಡದ ಎಲ್ಲ ಭಾಗಗಳಿಗೂ ಸ್ಪ್ರೆಡ್ ಆಗೋ ಚಾನ್ಸ್ ಇರುತ್ತೆ.
ಅದಕ್ಕೋಸ್ಕರ ಈ ಇನ್ಸ್ಟೆಂಟ್ ಔಷಧಿಯನ್ನು ನಾವು ಮನೆಯಲ್ಲೇ ರೆಡಿ ಮಾಡೋದು. ನ್ಯಾಚುರಲ್ಲಾಗಿ ನಾವು ಮನೆಯಲ್ಲೇ ನೋಡಿ ಔಷಧಿ ರೆಡಿಯಾಗಿದೆ. ಇವಾಗ ಇದನ್ನು ಯಾವ ರೀತಿ ನಾವು ಸ್ಪ್ರೇ ಮಾಡೋದು ಅನ್ನೋದನ್ನು ನೋಡೋಣ. ಒಂದು ಬಾಟ್ಲಲ್ಲಿ ನಾವು ಇವಾಗ ಸ್ಪ್ರೇ ಬಾಟ್ಲಲ್ಲಿ ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಯಾಕೆ ಫಿಲ್ಟ್ರ್ ಮಾಡ್ಕೋಬೇಕು ಅಂದರೆ, ಮತ್ತು ಏನಾದರೂ ಕಡ್ಡಿ ಕಸ ಏನಾದರೂ ಇದ್ದಾಗ ಸ್ಪ್ರೇ ಬಾಟ್ಲಲ್ಲಿ ಹೋಗಿ ಸೇರಿಕೊಂಡ್ರೆ ಅದು ಹಾಳಾಗುತ್ತೆ ಸ್ಪ್ರೇ ಬಾಟ್ಲು ಅನ್ನೋದಕ್ಕೋಸ್ಕರ ನಾವು ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ನಾವು ಸೋಪಿನ ಪೌಡ್ರ್ ಹಾಕಿರ್ತೀವಲ್ಲ, ಆ ಸೋಪಿನ ಪೌಡ್ರಲ್ಲೂ ಅಷ್ಟೇ ಒಂದೊಂದು ಕಾಳು ಕಾಳು ಥರನೂ ಇರುತ್ತೆ, ಅದು ಕರಗಿರೋದಿಲ್ಲ. ಮತ್ತು ಸ್ಪ್ರೇಗೆಲ್ಲ ಬಾಟ್ಲಲ್ಲಿ ಹೋಗಿ ಸಿಗಾಕೊಂಡ್ರೆ ಆ ಸ್ಪ್ರೇ ಬಾಟ್ಲ್ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರನೇ ನಾವು ಫಿಲ್ಟ್ರ್ ಮಾಡ್ಕೋಬೇಕು. ನೋಡಿ, ನನ್ನ ಗಾರ್ಡನಲ್ಲಿ ಸ್ವಲ್ಪ ಕಪ್ಪು ಏನು ಥರ ಹತ್ತಿದೆ ನೋಡಿ, ತೋರಿಸ್ತಿದ್ದೀನಿ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಇದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಅಂತಲೇ ನಾವು ಈ ಥರ ಇನ್ಸ್ಟೆಂಟಾಗಿ ನಾವು ಬೇಗನೆ ರೆಡಿ ಮಾಡ್ಕೋಬೋದು ಇದು ಔಷಧಿಯನ್ನು. ಅದಕ್ಕೆ ನಾನು ಇದು ರೆಡಿ ಮಾಡಿ ಇವಾಗ ಇದಕ್ಕೆಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ಮಿಲಿಬಗ್ಸ್ಗಳ ಕಾಟ ದಾಸವಾಳ ಗಿಡಕ್ಕೇ ಹೆಚ್ಚಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಅವಾಗವಾಗ ನೋಡಿಕೊಂಡು ಈ ಥರ ನಾವು ಔಷಧಿ ಎಲ್ಲನೂ ಸ್ಪ್ರೇ ಮಾಡ್ತಾ ಇರಬೇಕು. ಇಲ್ಲಾಂದರೆ ಇಡೀ ನಮ್ಮ ಗಾರ್ಡನಲ್ಲಿ ಇಡೀ ದಾಸವಾಳ ಗಿಡಕ್ಕೆ ಹಬ್ಕೊಂಬಿಡುತ್ತೆ. ಅದಕ್ಕೋಸ್ಕರನೇ ನಾವು ಅವಾಗವಾಗ ಈ ಥರ ಸ್ಪ್ರೇ ಎಲ್ಲ ಮಾಡಬೇಕು. ನೀಮ್ ಆಯಿಲಾಗಲಿ ಅಥವಾ ಈ ಥರ ಔಷಧಿ ರೆಡಿ ಮಾಡ್ಕೊಳೋದಾಗಲಿ ಈ ಥರ ಎಲ್ಲ ಮಾಡ್ಕೋತಾ ಇರಬೇಕು ನಾವು. ಇದನ್ನು ನಾವು ಒಂದು ಸ್ಪ್ರೇ ಬಾಟ್ಲಲ್ಲಿ ನೀರು ಹಾಕ್ಕೊಂಡ್ರೂ ಸಹ ನೀರಲ್ಲೂ ಸಹ ಸ್ಪ್ರೇ ಮಾಡಿದ್ರೆ ಆ ಮಿಲಿ ವೈಟು ಮಿಲಿಬಗ್ಸ್ ಇರುತ್ತಲ್ಲ, ಮತ್ತು ಕಪ್ಪು ಏನು ಥರ ಇರುತ್ತಲ್ಲ ಅದನ್ನು ಸಹ ಹೊಲ್ಟೋಗುತ್ತೆ. ಅದು ನಾ ಇವಾಗ ನಾವು ನೀರಲ್ಲಿ ಸ್ಪ್ರೇ ಮಾಡಿದ್ರೆ ಕೆಳಗಡೆ ಬೀಳುತ್ತೆ. ನಾವು ಬಿದ್ದಾಗ ನಾ ಏನಾಗುತ್ತೆ, ಮತ್ತೆ ಇನ್ನೊಂದು ಅಂಟ್ಕೊಳುತ್ತೆ. ಅದಕ್ಕೋಸ್ಕರನೇ ಈ ಥರ ಔಷಧಿ ರೆಡಿ ಮಾಡಿಕೊಂಡು ನಾವು ಹೊಡಿಬೇಕು. ನೋಡಿ, ಆ ಮೊಗ್ಗುಗಳಿಗೆಲ್ಲ ಹತ್ಕೊಂಡ್ಬಿಟ್ಟೈತೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೋಸ್ಕರ ನಾನು ಈ ಥರ ಮೊಗ್ಗೆಲ್ಲನೂ ಕೈಯಲ್ಲಿ ಹಿಡ್ಕೊಂಡು ಈ ಥರ ಸ್ಪ್ರೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದು ಸತ್ತೋಗ್ಬಿಡ್ಬೇಕು, ಮತ್ತೆ ಇನ್ನೊಂದು ಗಿಡಕ್ಕೆ ಅಂಟ್ಕೋಬಾರ್ದಲ್ಲ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ. ಒಂದು ವೇಳೆ ನೀವು ಮಿಲಿಬಗ್ಸ್ ಎಲ್ಲ ಬರೋದಕ್ಕಿಂತ ಮುಂಚೆನೇ ಹೊಡಿಬೇಕು ಅಂತ ಏನಾದರೂ ಐಡಿಯಾ ಮಾಡ್ಕೊಂಡು ನೀವೇನಾದರೂ ಮುಂಚೆನೇ ಈ ಥರ ಸ್ಪ್ರೇ ಮಾಡಿದ್ರೆ ಗಿಡ ಸಾಯೋ ಚಾನ್ಸ್ ಇರುತ್ತೆ. ಮಿಲಿಬಗ್ಸ್ ಬಂದಾಗ ಮಾತ್ರ ನೀವು ಈ ಥರ ಸ್ಪ್ರೇ ಮಾಡಬೇಕ ಹೊರತು ಮುಂಚೆನೇ ಮಾಡಬಾರ್ದು. ಯಾಕೆ ಅಂದರೆ ಇದು ತುಂಬ ಪವರ್ಫುಲ್ಲಾಗಿರೋವಂಥ ಔಷಧಿ. ಅದಕ್ಕೋಸ್ಕರನೇ ಮಿಲಿಬಗ್ಸ್ ಬಂದಾಗ ಮಾತ್ರ ನಾವು ಇದನ್ನು ಸ್ಪ್ರೇ ಮಾಡಬೇಕು. ಯಾವುದೇ ಕಾರಣಕ್ಕೂ ಮುಂಚೆನೇ ರೆಡಿ ಮಾಡಿಬಿಟ್ಟು ಮುಂಜಾಗ್ರತೆನೇ ಮುಂಜಾಗ್ರತೆ ವಹಿಸಿ ಫಸ್ಟೇ ಹೊಡೆದ್ಬಿಡೋಣ ಔಷಧಿನ ಅನ್ನೋ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಗಿಡ ಉಳಿಯೋದಿಲ್ಲ. ನನ್ನ ಗಾರ್ಡನಲ್ಲಿ ದಾಸವಾಳ ಗಿಡಕ್ಕೆಲ್ಲ ಬಂದಿತ್ತು, ತೋರಿಸಿದೆ ನೋಡಿ ನಿಮಗೇನೆ. ಆ ದಾಸವಾಳ ಗಿಡಕ್ಕೆ ಬಂದಿದ್ದಕ್ಕೆ ನಾನು ಈ ಥರ ಎಲ್ಲ ಸ್ಪ್ರೇ ಮಾಡ್ತಾ ಇರೋದು. ನಾವು ಸ್ಪ್ರೇ ಮಾಡ್ತಾಯಿದ್ರೆ ಬೇರೆ ಹುಳ ಎಲ್ಲ ಕೂತಿರುತ್ತೆ ನೋಡಿ ಗಿಡದ ಮೇಲೆಲ್ಲ, ಅದೆಲ್ಲ ಹಾರೋಗ್ತಿರುತ್ತೆ, ಅದು ಕಾಣಿಸೋದೇ ಇಲ್ಲ ಕ್ಯಾಮ್ರಾಗೆ. ನಿಮಗೆ ತೋರ್ಸೋಣ ಅಂತ ನಾವು ಎಷ್ಟೇ ಝೂಮ್ ಹಾಕಿದ್ರೂ ಅದು ಕಾಣೋದೇ ಇಲ್ಲ. ನೋಡಿ, ಈ ದಾಸವಾಳ ಮೊಗ್ಗಲ್ಲಿ ಕಾಣಿಸ್ತಾ ಇದೆ ನೋಡಿ ಕಪ್ಪು ಏನು ಥರ. ಈ ಥರ ಅಂಟ್ಕೊಂಬಿಟ್ರೆ ಅದು ಒಂದು ಗಿಡಕ್ಕೆ ಬಂತು ಅಂದರೆ ಎಲ್ಲ ಗಿಡಕ್ಕೂ ಹಬ್ಕೊಬಿಡುತ್ತೆ. ಅದಕ್ಕೋಸ್ಕರ ನಾವು ಆವಾಗ ಆವಾಗ ನಾವು ಗಿಡಗಳನ್ನ ಅಬ್ಸರ್ವ್ ಮಾಡ್ತಾ ಇರಬೇಕು. ಈ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.